Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಶುಕ್ರವಾರದ ಸುದ್ದಿಗಳು ನಿಮ್ಮ ಕಣ್ಮುಂದೆ. ಚನ್ನಗಿರಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಸಮಿತಿಯ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ತಹಶೀಲ್ದಾರ್ ನಾಗರಾಜ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಗಣೇಶ್ ಹಾಗೆ ಪುರಸಭೆಯ ಮುಖ್ಯಾಧಿಕಾರಿ ಕೃಷ್ಣ ಕಟ್ಟಿಮನಿ ಇತರರು ಹಾಜರಿದ್ದರು. ಹಾಗೆಯೇ ಚನ್ನಗಿರಿ ಪಟ್ಟಣದ ಸರ್ಕಾರಿ ಬಾಲ ಬಾಲಿಕಾ ಪ್ರೌಢಶಾಲೆಯಲ್ಲೂ ಸಹ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಹಾಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಸಹ ತಹಶೀಲ್ದಾರ್ ನಾಗರಾಜ್ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಹಾಗೆಯೇ ಗಣೇಶ್, ಹಾಗೆಯೇ B O Jayappa, B R C doctor S Shankarappa, Mouneshachar, ಹಾಗೆಯೇ ತ ಶಾಲೆಯ ಮುಖ್ಯೋಪಾಧ್ಯಾಯರಂಥ ಬಸವರಾಜಪ್ಪ ಇತರರು ಹಾಜರಿದ್ದರು. ಹಾಗೆಯೇ ಚನ್ನಗಿರಿ ಪಟ್ಟಣದ ಕೆರೆಯ ಮುಂಭಾಗದಲ್ಲಿ ಒಂದು ಕೆರೆಯಲ್ಲಿ ಒಂದು ದನವೊಂದು ಬಿದ್ದಿದ್ದು, ಈ ದನವನ್ನು ಎತ್ತುವ ಕೆಲಸವನ್ನು ಚನ್ನಗಿರಿ ಪಟ್ಟಣದ ಯುವಕರು ಮಾಡಿದ್ದು ಒಂದು ಮಾನವೀಯ ಮೌಲ್ಯವನ್ನು ಮೆರೆದಿದ್ದಾರೆ. ಹಾಗೆಯೇ ಚನ್ನಗಿರಿ ಪಟ್ಟಣದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ಈ ವಿಷಯವನ್ನು ಮುಟ್ಟಿಸಲಾಗಿದ್ದು, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಆ ಒಂದು ಕೆರೆಯ ಒಂದು ನೀರಿನಲ್ಲಿ ಬಿದ್ದಂತಹ ಒಂದು ದನವನ್ನು ಮೇಲೆತ್ತುವಂತಹ ಒಂದು ಪ್ರಯತ್ನವನ್ನು ಸಹ ಮಾಡಿದ್ದಾಗಿದೆ. ಹಾಗೆಯೇ ಬೀರೂರು ಸಮಸಗಿ ರಾಜ್ಯ ಹೆದ್ದಾರಿಯ ಚನ್ನಗಿರಿ ತಾಲೂಕಿನ ಗರಗ ಹಳೆಯ ಬಸ್ ನಿಲ್ದಾಣದ ಬಳಿ ಯಾವುದೋ ಅನಾಮಧೇಯ ವಾಹನವೊಂದು ಬೈಕ್ ಸವಾರನ ಮೇಲೆ ಹರಿದಿದ್ದು, ಬೈಕ್ ಸವಾರ ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆ ಶುಕ್ರವಾರ ಸಂಭವಿಸಿದೆ. ಮೃತ ಬೈಕ್ ಸವಾರನನ್ನು ಚನ್ನಗಿರಿ ತಾಲೂಕಿನ ದೇವರಹಳ್ಳಿ ತಂಡದ ಪವನ್ ನಾಯಕ್ ಇಪ್ಪತ್ತಾರು ವರ್ಷದವರು ಎಂದು ಗುರುತಿಸಲಾಗಿದ್ದು, ಚನ್ನಗಿರಿ ಕಡೆ ಬೈಕ್ನಲ್ಲಿ ಬರುತ್ತಿದ್ದ ವೇಳೆ ಈ ದುರ್ಘಟನೆ ಸಂಭವಿಸಿದೆ. ಸ್ಥಳಕ್ಕೆ ಪಿಎಸ್ಐ ಸುರೇಶ್ ಮತ್ತು ಹೊಯ್ಸಳ ನೂರ ಹನ್ನೆರಡರ ವಾಹನ ತಕ್ಷಣವೇ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಘಟನೆಗೆ ಸಂಬಂಧಿಸಿದಂತೆ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಾಗೆಯೇ ನಾಳೆ ಚನ್ನಗಿರಿ ಪಟ್ಟಣದ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ ವಿ ಶಿವಗಂಗರವರಿಗೆ ನಲವತ್ನಾಲ್ಕನೇ ಹುಟ್ಟುಹಬ್ಬದ ಸಂಭ್ರಮ. ಚನ್ನಗಿರಿ ಒಂದು ದಾವಣಗೆರೆ ಮಹಾನಗರ ಪಾಲಿಕೆಯ ಸದಸ್ಯರಾಗಿ ರಾಜಕೀಯಕ್ಕೆ ಪ್ರವೇಶ ಪಡೆದು ಕರ್ನಾಟಕ ಕಿಸಾನ್ ಕಾಂಗ್ರೆಸ್ನ ಒಂದು ಜಿಲ್ಲಾಧ್ಯಕ್ಷರಾಗಿ ರೈತರ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದು, ಪ್ರಥಮ ಬಾರಿಗೆ ಚನ್ನಗಿರಿ ವಿಧಾನಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸಿ ಜಯಗಳಿಸಿದ್ದಾರೆ. ಸಾಮಾನ್ಯ ಜನರಲ್ಲಿ ಸಾಮಾನ್ಯರಾಗಿ ಕ್ಷೇತ್ರದ ಸಮಸ್ಯೆಗಳನ್ನು ಸ್ಪಂದಿಸಿ ಕೆಲಸ ಮಾಡ್ತಾ ಇದ್ದು, ಪ್ರತಿ ವರ್ಷ ತಮ್ಮ ಹುಟ್ಟುಹಬ್ಬವನ್ನು ತಿರುಪತಿಗೆ ತೆರಳಿ ವೆಂಕಟೇಶ್ವರನ ದರ್ಶನ ಪಡೆಯುವ ಮೂಲಕ ಆಚರಿಸ್ತಿದ್ದು, ಈ ಬಾರಿಯೂ ಸಹ ತಿರುಪತಿಗೆ ತಮ್ಮ ಪ್ರಯಾಣವನ್ನು ಬೆಳೆಸಲಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಸಮಗ್ರ ಸುದ್ದಿಗಳಿಗಾಗಿ ಸಂಪರ್ಕಿಸಿ Adhya news.
ಜಯಂತ್ಯೋತ್ಸವದ ತಾಲೂಕು ಮಟ್ಟದ ಈ ದಿನ ಸರ್ಕಾರಿ ಬಾಲಿಕಾ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿರುವ ಇದರ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಅಪರೂಪದ, ಇವತ್ತು ನಾವು ಇಲ್ಲಿಂದ ಮೆಟ್ರೋದಲ್ಲಿ ಹೋಗ್ತೀವಿ, ವೋಲ್ವೋ ಬಸ್ಸಲ್ಲಿ ಹೋಗ್ತೀವಿ, ರಾಜಧಾನಿ ಅಶ್ವಮೇಧದಲ್ಲಿ ಹೋಗ್ತೀವಿ, ವಿವಿಧ ಎಲ್ಲೇ ಹೋದ್ರು ನಾವು ಒಂದು ಕಡೆ ಸ್ಟ್ಯಾಂಡ್ ಆಗೋದು ಅಂಥದ್ದು ನಮ್ಮ ಕರ್ನಾಟಕದ ರಾಜಧಾನಿ ಎಂದೇ ಪ್ರಖ್ಯಾತಿಯಾಗಿರುವ ಬೆಂಗಳೂರು. ಈ ಬೆಂಗಳೂರಿನ ನಿರ್ಮಾತೃ ಆದಂತಹ ಶ್ರೀಯುತ ಕೆಂಪೇಗೌಡರ ಜಯಂತ್ಯೋತ್ಸವ ನಾವೆಲ್ಲರೂ ಕೂಡ ಯಶಸ್ವಿಯಾಗಿ ನಾವು ಇವತ್ತು ಸರ್ಕಾರ ಆಯೋಜನೆ ಮಾಡಿದೆ. ಹಾಗಾಗಿ ಅದರ ಪ್ರಕಾರ ನಾವೆಲ್ಲರೂ ಕೂಡ ಇವತ್ತು ಜಯಂತ್ಯೋತ್ಸವವನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ಜಯಂತ್ಯೋತ್ಸವದ ಅಂಗವಾಗಿ ಎಲ್ಲ ಪ್ರೌಢಶಾಲಾ ಶಿಕ್ಷಕ, ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಆಮೇಲೆ ವಿವಿಧ ಪ್ರತಿಭೆಗಳನ್ನು ಆಯೋಜಿಸ್ತಾರೆ. ತಾವೆಲ್ಲರೂ ಕೂಡ ಅದನ್ನು ಸದುಪಯೋಗ ಪಡ್ಕೊಂಡು ಈ ನಾಡಪ್ರಭು ಕೆಂಪೇಗೌಡರು ಹಾಕಿಕೊಟ್ಟಂತಹ ನಾವೆಲ್ಲರೂ ಕೂಡ ಮಾರ್ಗದರ್ಶನದಲ್ಲಿ ಅವ್ರು ನೀಡಿರುವಂತಹ ಕೊಡುಗೆಗಳನ್ನು ನಾವೆಲ್ಲ ಪಠ್ಯಪುಸ್ತಕ ರೂಪದಲ್ಲಿ ತಾವೆಲ್ಲರೂ ಕೂಡ ಓದಿದ್ದೀರ. ಹಾಗಾಗಿ ಇದನ್ನ ನಾವೆಲ್ಲರೂ ಕೂಡ ಫಲಶ್ರುತವಾಗಿ ನಾವೆಲ್ಲ ಅದನ್ನ ಉಪಯೋಗಿಸಬೇಕು ಅಂತ ಹೇಳ್ತಾ, ಇವತ್ತು ನಮ್ಮ ಚನ್ನಗಿರಿ ತಾಲೂಕಿನಲ್ಲೂ ಕೂಡ ಇವತ್ತು ನಾವು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾಗಿರೋದಕ್ಕೆ ನಾನು ಕೂಡ. ಹಾಗಾಗಿ ಇವತ್ತು ನಮ್ಮ ತಾಲೂಕು ಕಚೇರಿಯಲ್ಲಿ ನಾವಿನ್ನೂ ಈಗೆಲ್ಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲರೂ ಬರ್ತಾ ಇದ್ರು. ಅಷ್ಟೊತ್ತಿಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಒಂದೆರಡು ನಿಮಿಷ ಈ ರಾಜ್ಯ ಕಂಡ ಅಪರೂಪದ ನಾಯಕರವರು ಇವತ್ತು ನಿರ್ಮಾತೃ, ಇವತ್ತು ಬೆಂಗಳೂರಿನ ನಿರ್ಮಾತೃಗಳಾದಂತಹ ಶ್ರೀಯುತ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಮಕ್ಕಳಲ್ಲೂ ಕೂಡ ಇವತ್ತು ಜಯಂತ್ಯೋತ್ಸವ ಹಿಂದೆ ನಾವು ಬರೀ ಪುರಾಣ ಕೇಳ್ತೀವಿ, ಇತಿಹಾಸ ಕೇಳ್ತೀವಿ, ಇತಿಹಾಸ ಓದ್ತೀವಿ, ಅದಲ್ಲಿ ಮುಗೀತೈತೆ. ಆವಾಗ ಆಮೇಲೆ ಇವ್ರು ಕೆಂಪೇಗೌಡರ ಹೆಂಗಿದ್ರು ಅಂತ ಯಾರಿಗೂ ಗೊತ್ತಿಲ್ಲ, ಕೆಂಪೇಗೌಡರು ಅವರ ಕನಸು ಏನಿತ್ತು ಅಂತ ಯಾರಿಗೂ ಗೊತ್ತಿರಲ್ಲ. ಆ ಕನಸುಗಳನ್ನು ಇವತ್ತು ಎಲ್ಲ ಈಡೇರಿಸಿ ಇವತ್ತು ನಮ್ಮನ್ನು ಕನಸಲ್ಲಿ ಮುಟ್ಟಿಸಿರುವಂತಹ ಮಾಡಿರುವಂತಹ ಮಹಾನ್ ನಾಯಕರುಗಳನ್ನ ನಾವು ಬರೀ ಜಯಂತ್ಯೋತ್ಸವ ಮಾಡೋದು, ಇವತ್ತು ಒಂದೇ ದಿನ ಆಚರಣೆ ಮಾಡೋದು, ಇವತ್ತೆಲ್ಲ ಪ್ರಶಸ್ತಿ ನೀವೆಲ್ಲ ತಗೊಂಡು ಪ್ರಶಸ್ತಿ ಪತ್ರ ತಗೊಂಡ ತಕ್ಷಣ ಮುಗೀತಲ್ಲಿ ಜಯಂತ್ಯೋತ್ಸವ. ಹಂಗಾಗಬಾರ್ದು. ಎಲ್ಲರೂ ಕೂಡ ಜಯಂತ್ಯೋತ್ಸವನ ಈ ನಾಡಗ ಕಂಡ ಅಪರೂಪದಂಥ ವ್ಯಕ್ತಿಗಳನ್ನು ನಾವೆಲ್ಲ ಸ್ಮರಣೆ ಮಾಡಿ ಪ್ರತಿದಿನ ಸ್ಮರಣೆ ಮಾಡಬೇಕು ಅಂತ ಹೇಳ್ತಾ ಇವತ್ತು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು.
ಅವ್ರು ಕಟ್ಟಿದ್ರೆ ನಾನು ತಗೊಂಡು ಹಾಕ್ತಿ, ಅದ್ರ ಮೇಲೆ ಹೋಗ್ಬೋದು, ಅಲ್ಲಿವರೆಗೆ ಹೋಗ್ಬೋದು. ಆದ್ರೆ ಅದನ್ನ ಎತ್ತಾಕ್ಬೇಕಷ್ಟೇ. ಅದ್ರ ಕತ್ತಿಗೆ ಹಾಕಿದ್ರೆ ಅದು ಆರಾಮ್ಸಲ್ಲಿ ಇಳ್ಕೊಂಬರುತ್ತೆ. ವಿಡಿಯೋ ಮಾಡತ್ತವನ ನಂದೊಂದು ಮಾಡ್ಬೇಡ.
ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೆಂಟು ಜೂನ್ ನನ್ನ ಹುಟ್ಟುಹಬ್ಬ ಇರೋದು ತಮಗೆಲ್ಲ ಗೊತ್ತಿರುವಂತ ವಿಷಯ. ದಯಮಾಡಿ ತಾವುಗಳೆಲ್ಲ ಪ್ರೀತಿಯ ಅಭಿಮಾನದಿಂದ ಬಂದು ಹಾರೈಸಲು ಸಿದ್ಧರಿದ್ದೀರಿ. ಆದರೆ ನಾನು ತಿರುಪತಿ ಪ್ರವಾಸದಲ್ಲಿರುತ್ತೇನೆ. ಹಾಗೂ ತಾವೆಲ್ಲ ಏನು ತಮ್ಮ ತಮ್ಮ ಸ್ಥಳದಲ್ಲಿಂದಲೇ ನನಗೆ ವಿಶ್ ಮಾಡಿದ್ರೆ ನನಗೆ ಅದೇ ಆಶೀರ್ವಾದ. ಯಾಕಪ್ಪ ಅಂದ್ರೆ ತಾವೆಲ್ಲ ಹಾರ, ತುರಾಯಿ, ಕೇಕು, ಶಾಲು, ಪೇಟ ಇವೆಲ್ಲ ತಂದು ಸುಮ್ಮನೆ ಅನ್ನೆಸರಿ ವೇಸ್ಟ್ ಮಾಡೋದು ಬೇಡ. ದಯವಿಟ್ಟು ಅದ್ರ ಮೇಲೂ ಯಾರು ಬಂದು ಭೇಟಿಯಾಗಿ ವಿಶ್ ಮಾಡೋದಿದ್ರೆ ನೇರವಾಗಿ ಬಂದು ತಮ್ಮ ಆಶೀರ್ವಾದ ಮಾಡಬೇಕು. ದಯಮಾಡಿ ಯಾರು ಹಾರ ತುರಾಯಿಗಳನ್ನು ತರಬಾರ್ದು ಈ ಮೂಲಕ ಮನವಿ ಮಾಡ್ತೀನಿ.